ಅಗಸೆ ಹೂವು ಇದು ಕಾಸ್ಮಾಸ್ ಸಲ್ಫ್ಯೂರಿಯಸ್ ಅಂತ. ಇದು ಒಂಥರ ಆ, ಇದು ಪರ್ಟಿಕ್ಯುಲರ್ ಇಂಥದಕ್ಕೆ ಒಳ್ಳೇದು ಅಂತಲ್ಲ, ಜನರಲ್ ಆಗಿ ಒಳ್ಳೇದು, ಎಲ್ಲದಕ್ಕೂ ಒಳ್ಳೇದು. ಆ, ಇವು ದಾಸವಾಳ ಅಂತೂ ನಿಮಗೆ ಗೊತ್ತು, ಆ, ಚರ್ಮದ ಕಾಯಿಲೆಗೆ ಮತ್ತು ಹೇರ್ ಗ್ರೋತ್ಗೆ ಭಾಳ ಒಳ್ಳೇದು. ಹಾಂ.
ಸೂಪರ್ ವೈನ್ ಆಗುತ್ತೆ.
ಹಾಂ, ಹೌದು, ಫಸ್ಟ್ ಕ್ಲಾಸ್ ರಸಮ್ ಆಗುತ್ತೆ. ರಸ ಮಾಡಿದ್ದೀರಾ? ಇದು ಪಾಯಸ ಚೆನ್ನಾಗಾಗತ್ತೆ.
ಕಲರ್ಫುಲ್ ರಸ.
ಪಾಯಸ ಇದು ಮುಂಗುರುಬಳ್ಳಿದು ಮುಂದಿನ ಈ ಇಲ್ಲಿ ಇಷ್ಟು ಮಾತ್ರ ತಗೋಬೇಕು. ಆ, ಈ ತರ ಈ ಪಾಯಸ ಮಾಡಿ ಇದರಲ್ಲಿ ಬಹಳ ಚೆನ್ನಾಗಿರುತ್ತೆ. ಹಾ, ರಸಮ್ಮು ಪಾಯಸ ಎಲ್ಲ ಮಾಡ್ಕೊಂಡು ತಿನ್ಬೋದು. ಇಲ್ಲೂ ಹಾಕೋಬೋದು. ಆ, ಇದ್ರ ಜೊತೆ ನೀವು ಮಲ್ಲಿಗೆ ಬಳಸ್ಬೋದು, ಮಲ್ಲಿಗೆ ತಿನ್ಬೋದು, ಸೇವಂತಿಗೆ ಬಳಸ್ಬೋದು. ಅಲ್ಲೂ ಪೊಲ್ಲನ್ ತೆಗ್ದು ಮುಂದಿಂದ ತೆಗ್ದಾಕ್ಬಿಡ್ಬೇಕು, ಬರೀ ದಳಗಳು ಮಾತ್ರ.
ಎಲ್ಲ ಥರದ ಹೂಗಳು
ಎಲ್ಲ ತಿನ್ನೋ ಎಲ್ಲ ಹೂಗಳು, ಬರೀ ದಳಗಳು ಮಾತ್ರ ತಗೋಬೇಕು.
ಅಲ್ಲಲ್ಲ, ಹೆಚ್ಚು ಕಡಿಮೆ ಎಲ್ಲ.
ಇಲ್ಲ ಇಲ್ಲ ಇಲ್ಲ, ಅದನ್ನೇ ಅಯ್ಯೋ, ಅಯ್ಯೋ, ಒಂದ್ ನಿಮಿಷ ಕೇಳಿ.
ತಿನ್ನಂಗಿಲ್ಲ. ತಿನ್ನಂಗಿಲ್ಲ.
ದಯವಿಟ್ಟು ಕೇಳಿ.
ಪಾಯ್ಸನ್.
ದಯವಿಟ್ಟು ಕೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ. ಹೂ ತಿನ್ಬೇಕಾದ್ರೆ ನಿಮ್ಗೆ ಆ ಹೂ ತಿನ್ಬಹುದು ಅನ್ನೋದು ಗೊತ್ತಿರಬೇಕು. ಗೊತ್ತಿಲ್ಲದೆ ಇರೋ ಹೂ ತಿನ್ನಕ್ ಹೋದ್ರೆ ಬಹಳ ವಿಷಕಾರಿಯಾದಂತ ಹೂಗಳಿದಾವೆ. ಕಣಗಳ ಏ, ಹೂ ಒಂದು ತಿಂದ್ರು ನೀವು ಪಾಸ್ಟ್ ಟೆನ್ಸ್.
ಕಣಗಲೆ ಹೂವು.
ಓಲಿಯಂಡರ್ ಫ್ಲವರ್.
ಓಲಿಯಾಂಡರ್, ಇದು ದೇವಗಣಗಲೆ, ಇವೆಲ್ಲನೂ ಈಸಿ ಟು ಈಸಿ
ಅದೆಲ್ಲ ಯಾವ್ದು ಪ್ರಾಣಿ ಪಕ್ಷಿನೇ ಏನು ತಿನ್ನಲ್ಲ.
ಹಿಂದ್ಗಡೆ ಕಾಲದಲ್ಲಿ.
ಎಸ್ಪೆಷಲಿ ಕಣಗಲೆ.
ಅದು ಸರ್, ಅದು ಮುಂಚೆ.
ಈಗ ನೀವು ಅವ್ರು ಹೇಳೋದ್ ಕೇಳಿ, ಆಮೇಲೆ ಕ್ವಶನ್ ಕೇಳಿ. ಅವ್ರು ಹೇಳ್ಬೇಡಿ ಸುಮ್ಮನೆ.
ನಾವು ಕಳ್ಕೊಂಡ್ಬಿಟ್ಟಿದೀವಿ. ಸೊ ಮೇಕೆನಲ್ಲಿ ಇನ್ನೂ ಉಳಿಸ್ಕೊಂಡಿದ್ದಾರೆ. ಮೇಕೆ ಅಚ್ಚುಕಟ್ಟಾಗಿ ಮೇಯುತ್ತೆ ಅವನ್ನೆಲ್ಲ. ನಾವು ಅದನ್ನ ಮೇಯಕ್ಕೆ ಹೋದ್ರೆ ನಮ್ಮ ಕೈಲಾಗಲ್ಲ. ಸೊ ಆ ಮತ್ತೆ ಪ್ರಚಲಿತದಲ್ಲಿ ತಂದು ಒಂದು ಆರು ತಿಂಗಳು ಕಂಡೀಷನಿಂಗ್ ಮಾಡಿ, ಆ ಬ್ಯಾಕ್ಟೀರಿಯಾ ನಮ್ಮಲ್ಲೂ ತಗೊಂಡು ಆಮೇಲೆ ಓಕೆ, ಅಲ್ಲಿವರೆಗೂ ಕಷ್ಟ. ಸೊ ನಮ್ಗೆ ಗೊತ್ತಿರಬೇಕು ಯಾವ, ನಾನು ಹೇಳ್ತಾ ಇದ್ದೀನಿ ಯಾವ್ಯಾವ ತಿನ್ಬೋದು ಅಂತ. ಅಗಸೆ ತಿನ್ಬೋದು, ಚೆಂಡು ಹೂ ತಿನ್ಬೋದು, ಆ, ಮತ್ತೆ ಸೇವಂತಿಗೆ ತಿನ್ಬೋದು, ಆ, ಮಲ್ಲಿಗೆ ತಿನ್ಬೋದು, ಗುಲಾಬಿ ತಿನ್ಬೋದು, ಆಮೇಲೆ ಅರಿಕಲಾಟ, ನೆಲ ತಂಗಡಿ ಗಿಡ, ತಂಗಡಿ ಹೂವು, ಹಾ, ಅದನ್ನ ತಿನ್ಬೋದು. ಮತ್ತೆ ಇವೆಲ್ಲ ತಿನ್ಬೋದು, ಇಲ್ಲಿರೋವೆಲ್ಲ ತಿನ್ಬೋದು. ಆ, ಕುಂ- ಸೂರ್ಯಕಾಂತಿ ತಿನ್ಬೋದು, ಆ, ಕುಂಬಳ ತಿನ್ಬೋದು. ಆ, ಸೋರೆಕಾಯಿ ತಿನ್ನಂಗಿಲ್ಲ.
ನುಗ್ಗೆ.
ಸೋರೆ ಹೂವು ತಿನ್ನಂಗಿಲ್ಲ. ಆ?
ನುಗ್ಗೆ ಸೊಪ್ಪಿನ ಹೂವನ್ನು.
ನುಗ್ಗೆ ಸೊಪ್ಪು, ನುಗ್ಗೆ ಹೂವು ತಿನ್ಬೋದು. ಹಾ, ಇಂಥವು ತಿನ್ಬೋದು, ಆಯ್ತಾ? ಹಾ? ಹಾ, ಸೆಣಬ ಅದ ಇದರಲ್ಲೇ ಬಂತಲ್ಲ.
ಅದು ತುಂಬಾ ಚೆನ್ನಾಗಿ.
ಸೋರೆನಲ್ಲಿ ಆ, ಇದಿರುತ್ತೆ, ಟಾಕ್ಸಿನ್ಸ್, ಸೈನೈಡ್ ಇರುತ್ತೆ. ಹ್ಮ್ ಸರ್ಟನ್ ಸರ್ಟನ್ ಸೋರೆ.
ಸೋರೆಕಾಯಿ.
So it's better not to say no. ಹ್ಮ್ ಎಷ್ಟರ ಮಟ್ಟಿಗೆ ಅಂದರೆ ಕೆಲವರು ಅದನ್ನ ಆ ಗಿಡ ಮುಟ್ಟಿದ್ರೇನೆ ಅದು ಎಫೆಕ್ಟ್ ಮಾಡುತ್ತೆ ಅಷ್ಟು. ಈ ನಾಯಿ ಸೋರೆ ಅಂತ ಬರ, ಹುಚ್ಚು ಸೋರೆ ಅಂತೆಲ್ಲ ಬರುತ್ತಲ್ಲ ಇಶಿಶಿ, ಅದು ತುಂಬಾ ಕಷ್ಟ ಹ್ಯಾಂಡಲ್ ಮಾಡೋದು.
ಬೂದುಗುಂಬಳ ತಿನ್ಬೋದು.
ಸೊಪ್ಪು ಪಲ್ಯ ಮಾಡ್ತಾರೆ ಅದು.
ಸೊ ಇವಾಗ ಅಲ್ಲಿ ಇಟ್ಟಿದ್ಯಾ ಚಂದ್ರಪ್ಪ? ಹ? ಸರಿ ನಡೀರ, ಅಲ್ಲಿಗೆ ಹೋಗ್ಬಿಡೋಣ ಹಂಗೆ. ಯಾವ್ದು ಚಂದ್ರ- ಇವೆಲ್ಲ ಇವಾಗ ನಾವು ತೊಳಿಬೇಕು ಇದನ್ನ.
ಅಲ್ಲ, ಅದೇನು ಮೊಸರು?
ಅದ್ ರೈತ ಇದನ್ನ ಅದಕ್ಕೆ ಮಿಕ್ಸ್ ಮಾಡ್ಬೇಕು ನಾವಿಲ್ಲಿ.
ರಾಯ್ತ ರಾಯ್ತ ಮೊಸರು ಮಜ್ಜಿಗೆ ಇದೆಲ್ಲ ಹಾಕ್ತಾರೆ ಆಮೇಲೆ ಹೆಚ್ಚಿಗೆ.
ಅದನ್ನೇ ಬೇಯಿಸ್ಬಾರ್ದು ಅಂತ ಹೇಳ್ತಾರದು, ಬಳಸಿ ಅಂತ.
ವೆರೈಟಿ ಇದೆ. ಅಲ್ಲ, ನೀವೆಲ್ಲ ಇರಿ, ನಾವು ಹೋಗ್ಬೇಕು. ಅಲ್ಲ, ನೀವು ಮುಗಿಸ್ಕೊಂಡು ಬನ್ನಿ ಸರ್. ಎರಡೂವರೆ ಕೊಟ್ಟರು ಸರ್. ಇನ್ನೊಂದು ಹತ್ತು ನಿಮಿಷ ನೀವು ಬೇರೆದನ್ನ ಎಕ್ಸ್ಪ್ಲೈನ್ ಮಾಡಿ. ಎರಡೂವರೆ ಕೊಟ್ಟರು ಸರ್.
ನಾವು ಹೊರಟ್ಬಿಡ್ತೀವಿ ಸರ್. ಹೊರಡೋದಕ್ಕೆ ಆರು ಗಂಟೆ ಆಯ್ತದೆ, ಇಲ್ಲೇ ಇದಕ್ಕಾಗಲ್ಲ.
ಬನ್ನಿ ಇಲ್ಲಿ.
ಹಾಂ, ಊಟ
ಇನ್ನೊಂದು ಕೆಲಸ ಇದೆ ಇಲ್ಲಿ. ಆ, ದಯವಿಟ್ಟು ಎಲ್ಲರೂ ನಂದು ಅದೊಂದು ರಿಜಿಸ್ಟರ್ ಇದೆ ಬ- ಇದು ಬುಕ್, ದಯವಿಟ್ಟು ಬರೆದು ಬಿಡಿ ಅದರಲ್ಲಿ ನಮ್ದು. ಯಾಕೆಂದ್ರೆ ಇದು ಮತ್ತೆ ಸರ್ಟಿಫೈಡ್ ಆರ್ಗ್ಯಾನಿಕ್ ಫಾರ್ಮ್. ಸೊ ಯಾರು ಬಂದ್ರು ಯಾರು ಹೋದ್ರು ಅನ್ನೋದು ನಮಗೆ ಲಾಗ್ ಬೇಕಾಗುತ್ತೆ. ಸೊ ಅದೊಂದು ಉದ್ದೇಶದಿಂದ. ಮತ್ತೆ ನನ್ನಲ್ಲಿರೋದು ಪುಂಗನೂರು ಹಸುಗಳು. ಹೋಗಿ ವಾ- ಮಾತಾಡಿಸಿ. ಹಸುಗಳೆಲ್ಲ ಹೋಗಿದಾವೆ, ಇವಿದಾವೆ. ಈಗ ಅಲ್ಲಿ ಸೊಪ್ಪುಗಳ ಬಗ್ಗೆ ಮಾತಾಡಿಸ್ ಹೇಳ್ಕೊಡ್ತೀನಿ. ಒಂದು ಇವತ್ತು ತೋಟದ ವಿಶೇಷ ಏನಂತಂದ್ರೆ, ಯಾವುದೇ ಟೈಮ್ನಲ್ಲಿ ಬಟ್ಲಿಡ್ಕೊಂಡು ಹೋದ್ರೆ ಅವತ್ತು ಮತ್ತೆ
ಕರುಗಳು ಮಾತ್ರ ಇದೆ, ಅದೇ ಹಸುಗಳು ಅಲ್ಲಿ ಮೇಯ್ತಾವಲ್ಲ.
ಸೊ ಅದನ್ನ ನಾವು ಉಳ್ಕೊಂಡ ಹೇಳ್ಕೊಡ್ತೀನಿ. ನಿಮ್ಮಲ್ಲಿಗೆ ಬಂದಂತ ಪ್ರವಾಸಿಗರಿಗೂ ನೀವು ಅದ ಅನುಭವ ಕೊಟ್ರೆ ಮತ್ತೆ ಅದರ ವಿಶೇಷತೆ ಹೇಳ್ತಾ ಹೋದ್ರೆ ಇದನ್ನ ಮತ್ತೆ ಮೈನ್ ಸ್ಟ್ರೀಮ್ ತರ್ಲಿಕ್ಕೆ ಎಲ್ಲೋ ಒಂದು ಅನುಕೂಲ ಆಗತ್ತೆ. ಹ? ನಾ ಆವಾಗಲೇ ಹೇಳ್ದಂಗೆ ಸುಮಾರೊಂದು ಐವತ್ತೈದರಿಂದ ಅರವತ್ತು ತರ ಸೊಪ್ಪುಗಳನ್ನ ನಾವು ಇಲ್ಲಿ ಆ, ಕುಯ್ತೀವಿ. ಓಕೆ, ಮೊದಲಿಗೆ ಇವ್ರು ಎಲ್ಲಿಟ್ಟವ್ರೆ? ನನಗೆ ಇಲ್ಲಿ ಆಚೆ ಹೋಗೋಕ್ಕಾಗಲ್ಲ. ಒಂದು ನಿಮಿಷ, ಮೇಲೆ ನಿಂತ್ಕೊಂಡ್ಬಿಡ್ತೀನಿ. ಸ್ವಲ್ಪ ಜಾಗ ಬಿಡ್ತಾನೆ.
ಮೇಲ್ಗಡೆ ನಿಂತ್ಕೊಳ್ಳಿ, ಕಪ್ಕೊಡ್ತೀವಿ ಕೈಗೆ.